Hi guys, welcome back to my channel. Guys, ಇವತ್ತೆಂತ ಸ್ಪೆಷಲ್ ಅಂತ ಹೇಳಿದ್ರೆ ಉಂಟಲ್ಲ, ಇವತ್ತು ನಾವು ಸ್ವಲ್ಪ ಮಟನ್ ತಂದಿದ್ರು ಸಲ್ಮಾನ್ ಅವರು. ಸೊ ಹಾಗೆ ಮಟನ್ ಎಲ್ಲ, ಮಟನ್ ಇದು ಗ್ರೇವಿ ಅದೆಲ್ಲ ಮಾಡಿ ಲಾಸ್ಟ್ ಟೈಮ್ ಎಲ್ಲ ತಿಂದಾಯ್ತಲ್ಲ. ಸೊ ಹಾಗೆ ನಾನು ಎನಿಸಿದೆ ಸ್ವಲ್ಪ ಕಟ್ಲೆಟ್ ಮಾಡುವ ಅಂತೇಳಿ. ಅದೆಂತ ಕಟ್ಲೆಟ್ ಬರ್ತದಲ್ಲ, ಬ್ರೆಡ್ ಕ್ರಮ್ಸ್ ಎಲ್ಲ ಇದು ಮಾಡಿ ಮಾಡ್ತಾರೆ, ನಿಮಗೆ ಗೊತ್ತಿರ್ಬೋದು. ಸೊ ಗೈಸ್, ಗೊತ್ತಿಲ್ಲದವರಿಗೆ ಅದು ಹೇಗೆ ಮಾಡುದಂತ ಹೇಳಿ, ನಾನು ಕೂಡ ಹಾಗೆ ಸ್ವಲ್ಪ ಕಲಿತು ಮಾಡಿದ್ದು. ಹಾಗೆ ನನ್ನ ಸ್ಟೈಲಲ್ಲಿ ನಾನು ಸ್ವಲ್ಪ ಸಿಂಪಲ್ ಆಗಿ ಮಾಡ್ತೇನೆ. ಓಕೆ ಗೈಸ್, ನೀವು ಕೂಡ ಬನ್ನಿ ನೋಡಿ, ನಿಮಗೆ ಇಷ್ಟವಾದರೆ ನೀವು ಕೂಡ ಟ್ರೈ ಮಾಡಿ. ಓಕೆ ಓಕೆ ಗೈಸ್, ಬನ್ನಿ ಬನ್ನಿ. ಗೈಸ್ ನೋಡಿ, ಪೊಟೊಟೊ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೇನೆ. ಇದು ಎಂತ ಬಟಾಟೆ. ಹಾಗೆ ಗೈಸ್, ಇದೆಂತ ಮಟನ್ ಉಂಟಲ್ಲಿ ಸ್ವಲ್ಪ ಇರೋದು. ಹಾಗೆ ಅದು ಎಂತ ಮಂಜಲೆಲ್ಲ ಹಾಕಿ ವಾಶ್ ಎಲ್ಲ ಮಾಡಿ, ಆಮೇಲೆ ಮಂಜಲ್, ಉಪ್ಪು ಮತ್ತು ನಲ್ಲ ಮೊಲವೆಲ್ಲ ಹಾಕಿ ಬಾಯ್ಲ್ ಮಾಡಿರೋದು. ಸೊ ಅದು ಈಗ ನಾನು ಹೀಗೆ ಕಟ್ ಮಾಡಿ ಇಟ್ಟಿದ್ದೇನೆ. ಓಕೆ, ಈಗ ನಾವು ಮಾಡಲಿಕ್ಕೆ ರೆಡಿ ಆಗುವ ಎಲ್ಲ ಐಟಮ್ಸು. ನೋಡಿ, ಹೀಗೆ ಬನಲೆ ಇಡಬೇಕು. ಬನಲೆ ಇಟ್ಬಿಟ್ಟು ಉಂಟಲ್ಲ, ಸ್ವಲ್ಪ ಆಯಿಲಲ್ಲಿ ಮಾಡಬೇಕು ಆಯಿತಾ, ಜಾಸ್ತಿ ಆಯಿಲ್ ಹಾಕಬಾರ್ದು, ಯಾಕಂತ ಹೇಳಿದರೆ ಮತ್ತೆ ಅದು ಆಯಿಲಿ ಆಯಿಲಿ ಆಗುತ್ತೆ. ಸೊ ಹಾಗೆ. ಓಕೆ, ಆನಿಯನ್ ಹಾಕಬೇಕು ಗೈಸ್. ಇದು ಉಂಟಲ್ಲ, ಚೆನ್ನಾಗಿ ಹೀಗೆ ಹೀಗೆ ಮಾಡಿ ಫ್ರೈ ಮಾಡಬೇಕು ಗೈಸ್. ಓಕೆ, ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಲೈಟ್ ಯೆಲ್ಲೋ ಕಲರ್ ಆಗೋ ತನಕ ನಾವು ಫ್ರೈ ಮಾಡಬೇಕು ಆನಿಯನ್. ಓಕೆ ಗೈಸ್, ಏನು ಗೊತ್ತಾ, ಇದು ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಹಾಕಬೇಕು. ನಾನು ಮಟನ್ ಬೇಯಿಸುವಾಗ ಹಾಕಿದ್ದೆ, ಇಲ್ಲಾಂದರೆ ಜಿಂಜರ್ ಮತ್ತು ಗಾರ್ಲಿಕ್ ಕ್ರಷ್ ಮಾಡಿ ಹಾಕ್ಬೋದು, ಟೇಸ್ಟ್ ಆಗುತ್ತೆ. ಓಕೆ, ಈ ಥರ ಕಲರ್ ಆಗುವಾಗ ಉಂಟಲ್ಲ, ನಾವು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸೆಲ್ಲ ಹಾಕಬೇಕು ಅಷ್ಟೇ. ಓಕೆ, ಉಂಟಲ್ಲ, ಕೊತ್ತಂಬರಿ ಸೊಪ್ಪು ಹಾಕಬೇಕು, ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕಬೇಕು. ಓಕೆ, ಚೆನ್ನಾಗಿ ಅದು ಫ್ರೈ ಮಾಡಬೇಕು, ಹೀಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ, ನಿಮ್ಮ ಹತ್ರ ಏನಾದರೂ ಮಸಾಲ ಪುಡಿ ಇದ್ದರೆ ಹಾಕಬೇಕು. ನನ್ನ ಹತ್ರ ಉಂಟಲ್ಲ ಚಿಕನ್ ಮಸಾಲ ಪುಡಿ ಇತ್ತು, ಅದು ಹಾಕಿದ್ದು. ನಿಮ್ಮ ಹತ್ರ ಯಾವುದು ಮೀಟ್ ಮಸಾಲ ಯಾವುದು ಪುಡಿ ಇದ್ದರೆ ಹಾಕಬೇಕು. ಓಕೆ, ಬೇರೆ ಎಂಥದ್ದು ಜಾಸ್ತಿ ಹಾಕಬೇಡಿ. ಓಕೆ, ಟೇಸ್ಟ್ ಆಗುತ್ತೆ, ಇಷ್ಟೇ ಸಾಕು. ರುಚಿಗೆ ಬೇಕಾದಷ್ಟು ಸಾಲ್ಟ್ ಹಾಕಬೇಕು. ನಾನು ಪೊಟೊಟೊ ಬಾಯ್ಲ್ ಮಾಡುವಾಗ ಹಾಕಲಿಲ್ಲ, ಆಮೇಲೆ ನಾನು ಮಟನ್ ಬಾಯ್ಲ್ ಮಾಡುವಾಗ ಹಾಕಿದ್ದೆ. ಸೊ ಅದಕ್ಕೆ ಅದೆರಡು ಬ್ಯಾಲೆನ್ಸ್ ಆಗುವಷ್ಟು ಸಾಲ್ಟ್ ಹಾಕಬೇಕು. ಓಕೆ, ಉಂಟಲ್ಲ ಪೊಟೊಟೊ ಸ್ಮ್ಯಾಶ್ ಮಾಡಿದ್ದು, ಅದು ಹಾಕಬೇಕು. ಓಕೆ, ಅದು ಎಲ್ಲ ಹಾಕಿ ಆದಮೇಲೆ ತೋರಿಸ್ತೇನೆ. Okay guys, ನೋಡಿ, ಇವಾಗ ಪೊಟೊಟೊ ಹಾಕಿ ಆಯಿತು. ಇದು ಇವಾಗ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ನಾನು ತೋರಿಸ್ತೇನೆ. ಓಕೆ ಗೈಸ್, ಗೈಸ್, ಇದು ಇವಾಗ ಚೆನ್ನಾಗಿ ಸ್ಮ್ಯಾಶ್ ಆಯ್ತಲ್ಲ, ಇವಾಗ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ನಾವು ಮಟನ್ ಹಾಕಬೇಕು, ಮಟನ್ ಪೀಸ್ ಹಾಕಬೇಕು. ವಾವ್, ಇನ್ನು ಸೂಪರಾಗಿ ಮಿಕ್ಸ್ ಮಾಡಬೇಕು ಅಷ್ಟೇ. ಇನ್ನು ಬಂದ್ಬಿಟ್ಟು ಹೇಳಬೇಡಿ, ನಮಗೆ ಗೊತ್ತುಂಟು, ನೀನು ಹೇಳಿಕೊಡೋದು ಬೇಡ, ನೀನು ಫಸ್ಟಿಗೆ ಕಲಿ ಅಂತ ಹೇಳಬೇಡಿ. ನಿಮಗೆ ಗೊತ್ತಿದ್ರೆ ನೀವು ಮಾಡ್ಕೊಳ್ಳಿ ಅಷ್ಟೇ. ಗೊತ್ತಿಲ್ಲದವರಿದ್ದಾರಲ್ಲ ಅವರಿಗೆ ಹೇಳೋದು. ಮತ್ತೆ ನಾನು ಮಾಡೋದು, ನಾನು ಹಾಕುದು ಅಷ್ಟೇ. ಇಷ್ಟ ಇದ್ದವ್ರು ನೋಡ್ತಾರಲ್ಲ, ಅಷ್ಟೇ ಸಾಕು. ಓಕೆ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಓಕೆ ಗೈಸ್, ಎಂತ ಗೊತ್ತುಂಟ, ಇನ್ನು ಮತ್ತೆ ವಾಪಸ್ ಇನ್ನು ಸ್ವಲ್ಪ ಸಾರಾಗ್ಲಿಕ್ಕೆ ಉಂಟು, ಸ್ವಲ್ಪ ಮಟನ್ ಉಂಟು ತೆಗೆದಿಟ್ಟಿದ್ದೇನೆ. ಸಲ್ಮಾನ್ ಅವರಿಗೆ ನಾಷ್ಟ ಬೇಕಲ್ಲ ನೈಟ್, ಹಾಗೆ ಸ್ವಲ್ಪ ಸಾರು ಮಾಡುವ ಅಂತೇಳಿ. ಹಾಗೆ ಗೈಸ್, ಇವಾಗ ಆನಿಯನ್ ಕಟ್ ಮಾಡ್ತಾ ಇದ್ದೇನೆ ಗೈಸ್. ಪಟ ಪಟ ಅಂತ ಚಟ್ ಚಟ ಅಂತ ಬೇಗ ಸಾರು ಮಾಡಬೇಕು. ಹಾಗೆ ಮತ್ತೆ ಮಟನ್ ಸ್ಮೆಲ್ ಅಲ್ಲ ಗೈಸ್, ಹಾಗಾಗಿ ಸ್ವಲ್ಪ ವಾಶ್ ಮಾಡಿ ಇದು ಮಾಡ್ಲಿಕ್ಕೆ ಇಟ್ಟಿದ್ದೇನೆ ಮಂಜಲ್ ಹಾಕಿ. ಅದು ತಿನ್ನುವಾಗ ಸ್ಮೆಲ್ ಬಂದರೆ ಮತ್ತೆ ನನಗೆ ತಿನ್ನಲಿಕ್ಕೇನೆ ಬೇಡ. ಹಾಗೆ ಮತ್ತೆ ಸಲ್ಮಾನ್ ಅವ್ರು ಕೂಡ ತಿನ್ನುವುದಿಲ್ಲ, ಒಂದ್ಸಲ ಸ್ಮೆಲ್ ಬಂದ್ರೆ ಮತ್ತೆ ತಿನ್ನುವುದಿಲ್ಲ. ಅದಕ್ಕೋಸ್ಕರ ಉಂಟಲ್ಲ ಮಂಜಲ. ಹಾಗೆ ಗೈಸ್, ಮಂಜಲೆಲ್ಲ ಹಾಕಿಟ್ಟಿದ್ದೇನೆ. ಅಲ್ಲಿ ನಿಮಗೆ ಶಂಜನ ತಲೆ ತೋರ್ತಾ ಉಂಟಾ? ಶಂಜ ಕೆಳಗಡೆ ಅವಳ ಕೆಲಸ ನೋಡಿ ಅಂತ ಕಿರಿಸಿದ್ದು. ಶಂಜ ಅಂತ ಹೇಳಿದ್ರೆ ಗೊತ್ತಾಗ್ತದೆ ಅವಳಿಗೆ. ಅಬ್ಬಾ, ಶಂಜ ಜೋರಾಗಿದ್ದಾಳೆ ನೋಡ್ತೀರಾ? ಎಂತ ಶಂಜ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಹಾ, ಗೊತ್ತಾಯ್ತು ಗೈಸ್ ಅವಳಿಗೆ. ಸರಿ, ಬಾಯ್ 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 ಬಾಯ್. ಹಾಗೆ ಅವಳು ಗೊತ್ತಾಯ್ತು ನೋಡಿ ಅವಳಿಗೆ, ಮಾಶಾಲ್ಲ. ಹಾಗೆ ಗೈಸ್, ಸ್ವಲ್ಪ ಕೆಲಸ ಉಂಟು, ಕೈಯೆಲ್ಲ ಕತ್ತುತ್ತಾ ಉಂಟು ಗೈಸ್. ಎಂತ ಕೈ ಕತ್ತುತ್ತಾ ಉಂಟು, ನಲ್ಲ ಮೊಲವೆಲ್ಲ ಇದು ಮಾಡಿದಲ್ಲ ಹಾಗೆ. ಓಕೆ ಗೈಸ್, ಈ ತರ ಉಂಟಲ್ಲ, ಈ ತರ ನಾನು ಎಂತ ಬಟ್ ಅಂಬಡೆ ತರ ಉಂಟ ಎಂತ, ಈ ತರ ನಾನು ಎರಡು ಪ್ಲೇಟಲ್ಲಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಇದು ಇವಾಗ ಲಾಸ್ಟ್. ಈಗ ಇದನ್ನು ಕೂಡ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟು ಸ್ವಲ್ಪ ಫ್ರೀಸ್ ಮಾಡಿ ಆದ್ಮೇಲೆ ಮತ್ತೆ ಎಲ್ಲ ರೆಡಿ ಮಾಡಿ ಫ್ರೈ ಮಾಡೋದು. ಓಕೆ ಗೈಸ್, ಇಲ್ಲಿ ಮಟನ್ ಕೂಡ ಬೇಯ್ತಾ ಉಂಟು ಗೈಸ್. ಇದೊಂದು ನಾಲ್ಕೈದು ಸಿಟಿ ಹೋದ್ಮೇಲೆ ಇದು ಬಂದ್ ಮಾಡಬೇಕು. ಓಕೆ ಗೈಸ್, ತುಂಬಾನೇ ಟೈರ್ಡ್ ಆಯ್ತು ಅಂದ್ರೆ ತುಂಬಾನೇ ಟೈರ್ಡ್ ಆಯ್ತು. ಬ್ಯಾಕ್ ಪೇನ್ ಸ್ಟಾರ್ಟ್ ಆಯ್ತು ಗೈಸ್. ನೀವು ಎಣಿಸ್ಬೋದು ಎಂತ ಗುಡ್ಡೆ ಜರ್ಚಿ ಬಂದಿದೆ ಅಂತ ಕೇಳ್ಬೋದು. ಗುಡ್ಡೆ ಜರ್ಚಿ ಬಂದಿದಲ್ಲ ಅದು, ಆಫ್ಟರ್ ಡೆಲಿವರಿ ಉಂಟಲ್ಲ, ಅವರಿಗೆ ಗೊತ್ತು, ಜಾಸ್ತಿ ಹೊತ್ತು ನಿಂತು ಕೆಲಸ ಮಾಡಿದ್ರೆ ಗೊತ್ತಾಯ್ತಾ? ಸೊ ಹಾಗೆ ಮತ್ತೆ ಇಲ್ಲಿ ನಾನು ಒಂದು ಕೆಲಸ ಸ್ಟಾರ್ಟ್ ಮಾಡಿ ಮತ್ತೆ ಎಲ್ಲ ಕೆಲಸ ನಾನೇ ಮಾಡ್ತೀನಿ. ಈ ಶಂಜ ನಾನು ಕೂತ್ಕೊಂಡಿದ್ದೆ ಅಲ್ಲ, ಅದಕ್ಕೆ ನಾನು ಬರ್ತೇನೆ ಕೂತ್ಕೊಳ್ಳಿಕ್ಕೆ ಅಂತ. ಹಾಗೆ ಗೈಸ್, ಎಂತ ವಿಷಯ ಗೊತ್ತುಂಟಾ? ಅವಳು ನಿಲ್ಕುದ್ ನೋಡಿ. ಹಾಗೆ ಮತ್ತೆ ಸುಸ್ತಾಯ್ತು. ಮತ್ತೆ ಅದೇ ಒಬ್ಬಳೆ ಮಾಡಿದ್ದ ನನಗೆ ಮತ್ತೆ ಮಧ್ಯೆ ಮಧ್ಯೆ ಯಾರು ಕೈ ಹಾಕ್ಬಾರ್ದು ನಾನು ಕೆಲಸ ಮಾಡುವಾಗ. ಯಾಕಂತ ಹೇಳಿದ್ರೆ ಉಂಟಲ್ಲ, ನನಗೆ ಅದು ಸರಿಯಾಗುದಿಲ್ಲ, ನನಗೆ ನಾನೇ ಮಾಡಬೇಕೆಲ್ಲ. ಹಾಗೆ ಮತ್ತೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಎಂತ ಕೆಲಸ ಮಾಡ್ಲಿಕ್ಕೆ ನಾ ಕಿಚನ್ಗೆ ಬರುದಿಲ್ಲ. ಯಾರು ಮಾಡ್ತಾರೆ ಅವರಿಗೆ ಬಿಟ್ಟುಕೊಡುದು. ಮಾಡಿದ್ರೆ ನಾನೇ ಒಬ್ಬಳೇ ಮಾಡ್ಬೇಕು. ಮತ್ತೆ ನಂಗೆ ಯಾರು ಮಿಕ್ಸ್ ಆಗ್ಬಾರ್ದು, ನಂಗೆ ಗಲೀಜೆಲ್ಲ ಆಗ್ಬಾರ್ದು. ಕ್ಲೀನಲ್ಲಿ ನೀಟಲ್ಲಿ ಮಾಡ್ಬೇಕು. ಎಂತ ಮಾಡಿ ಬ್ರೆಡ್ ಕ್ರಮ್ಸ್ ರೆಡಿ ಮಾಡಿಟ್ಟೆ, ಮತ್ತೆ ಎಗ್ ಬೀಟ್ ಮಾಡಿಟ್ಟಿದ್ದೇನೆ. ಓಕೆ, ಹಾಗೆ ಗೈಸ್, ಈಗ ಫೈನಲ್ ಎಲ್ಲ ಆಯ್ತು. ಈಗ ಫ್ರೈ ಮಾಡ್ಲಿಕ್ಕೆ ಒಂದೇ ಉಂಟು. ನನಗೆ ಸಲ್ಮಾನ್ ಅವ್ರು ಬರ್ಲಿ ಅಂತೇಳಿ, ಯಾಕಂತ ಹೇಳಿದ್ರೆ ಉಂಟಲ್ಲ, ಅವರು ಪಾಪ ಬಂದು ಬಿಸಿ ಬಿಸಿ ತಿನ್ಲಿ ಅಂತ. ನಾವು ಬೇಕಾದ್ರೆ ಮಾಡ್ಕೊಂಡು ತಿನ್ಬೋದು, ಬಟ್ ಅವರಿಗೆ ಸ್ವಲ್ಪ ಬಿಸಿ ಬಿಸಿ ಮಾಡಿ ಕೊಟ್ಟರೆ ಸ್ವಲ್ಪ ಒಳ್ಳೇದಲ್ಲ. ತಣ್ಣಗಾದ್ರೆ ಅಷ್ಟು ಒಳ್ಳೆ ಆಗುದಿಲ್ಲ ಅದಕ್ಕೆ. ಹಾಗೆ ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಟಿದ್ದೇನೆ. ಈಗ ಆಯ್ತು, ಈಗ ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಅಂದ್ರೆ ನಾವು ತಿನ್ಬೇಕಲ್ಲ ಹಾಗೆ. ಮತ್ತೆ ಸಲ್ಮಾನವರಿಗೆ ಮತ್ತೆ ಫ್ರೈ ಮಾಡಬೇಕು. ನಾವು ಅಂದ್ರೆ ನನ್ನ ತಮ್ಮ ಮತ್ತೆ ಅಮ್ಮ ಎಲ್ಲ ಇದ್ದಾರೆ. ಎಂತ ಗೈಸ್, ಶಂಜ ಶಂಜ ಭಯಂಕರ. ನೋಡಿ ನೋಡಿ ಉಪದ್ರ ನೋಡಿ ನೋಡಿ, ಉಪದ್ರ ಮಾಡುದು ಶಂಜ. ಎಂತ ಶಂಜ ಉಪದ್ರ? ಜೋರಿದ್ದಾಳೆ ಗೈಸ್, ಚೂಟೆ. ಕುತ್ತು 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 ಕುತ್ತು. ಡ್ಯಾನ್ಸ್ ಡ್ಯಾನ್ಸ್ ನೋಡಿ, ಡ್ಯಾನ್ಸ್ ನೋಡಿ ಅವಳಿದು ಡ್ಯಾನ್ಸ್. ಎಂತ ಡ್ಯಾನ್ಸ್ ಅಂದ್ರೆ. ಇಲ್ಲಿ ನೋಡಿ, ಹೀಗೆ ಒಂದು ತಗೊಳ್ಬೇಕು. ಹೀಗೆ ಉಂಟಲ್ಲ, ಇದಕ್ಕೆ ಎಗ್ಗಿಗೆ ಡಿಪ್ ಮಾಡಬೇಕು. ಹೀಗೆ ಡಿಪ್ ಮಾಡಿ ಆಮೇಲೆ ಇದು ಬ್ರೆಡ್ ಕ್ರಮ್ಸ್ ಉಂಟಲ್ಲ, ಅದಕ್ಕೆ ಹೀಗೆ ಹೀಗೆ ಮಾಡಿ ಡಿಪ್ ಮಾಡಬೇಕು ಅಷ್ಟೇ. ಎಲ್ಲವೂ ಹೀಗೆ ಕೋಟ್ ಮಾಡುವ. ಓಕೆ ಗೈಸ್, ನೋಡಿ ಇಲ್ಲಿ ಗೈಸ್, ಇಲ್ಲಿ ನಾನು ಇದು ಆಯಿಲ್ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಆಯಿಲ್ ಬಿಸಿ ಆದ್ಮೇಲೆ ಒಂದೊಂದೇ ಬಿಡುದು. ಓಕೆ, ಎಣ್ಣೆಯಲ್ಲಿ ಬಿಡುದು. ಗೈಸ್ ನೋಡಿ, ಈಗ ಒಂದೊಂದಾಗಿ ಫ್ರೈ ಮಾಡಬೇಕು. ಓಕೆ, ಒಂದೊಂದಾಗಿ ಹೀಗೆ ಫ್ರೈ ಮಾಡಬೇಕು. ಎಣ್ಣೆ ಉಂಟಲ್ಲ, ಜಾಸ್ತಿ ಬಿಸಿ ಆಗ್ಲಿಕ್ಕೆ ಬಿಡಬಾರ್ದು. ಎಣ್ಣೆ ಜಾಸ್ತಿ ಬಿಸಿ ಆದ್ರೆ, ಅವಳು ಶಂಜ ಉಂಟಲ್ಲ, ಕಿರಿಕಿರಿ ಮಾಡ್ತಾ ಇದ್ದಾಳೆ ಆಯ್ತಾ. ಅವಳಿಗೆ ಇದೆಲ್ಲ ಕೊಡ್ಬೇಕಂತೆ ಅವಳಿಗೆ. ಅವಳು ಹಾಗೆ ಎಂತ ಕೆಲಸ ಮಾಡುವಾಗ ಎಲ್ಲ ಕೊಡು ಕೊಡು ಅಂತ ಕೇಳುದು. ಹಾಗೆ ಇರ್ಲಿ, ಅವಳೀಗ ಸಣ್ಣ ಪಾಪ ಅಲ್ಲ ಹಾಗೆ. ಹಾಗೆ ಗೈಸ್, ಇದೀಗ ಸಣ್ಣ ಇದು ಫ್ಲೇಮ್ ಅಲ್ಲಿ ಇಡ್ಬೇಕು, ಜಾಸ್ತಿ ಇದ್ರಲ್ಲಿ ಇಡಬಾರ್ದು ಉರಿಯಲ್ಲಿ. ಹಾಗೆ ಮತ್ತೆ ಅದು ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ, ನೋಡಿ ಹೀಗೆ ಎಲ್ಲ ಒಂದೊಂದು ಇಡಬೇಕು. ಓಕೆ, ಮತ್ತೆ ಎಲ್ಲ ಅಡಿ ಮೇಲೆ ಮಾಡಬೇಕು. ಅಡಿ ಮೇಲೆ ಮಾಡಿ ಮತ್ತೆ ಸ್ವಲ್ಪ ಫ್ರೈ ಮಾಡೋದಾಯ್ತು ಅಷ್ಟು, ಅಲ್ಲಿಗೆ ಫಿನಿಶ್. ಮತ್ತೆ ಅಂತ ಬೇಯ್ಲಿಕ್ಕೆ ಅಂತ ಇಲ್ಲ, ಬೇಯ್ದೆಲ್ಲ ಆಗಿದೆ ಅಲ್ಲ ಅದಕ್ಕೆ. ಗೈಸ್ ನೋಡಿ, ಇದು ಒಂದ್ ಸೈಡ್ ಫ್ರೈ ಆಯ್ತು. ಹಾಗೆ ನಾನು ಅಡಿ ಮೇಲೆ ಮಾಡಿ ಹಾಕಿದೆ. ಇದು ಇನ್ನೊಂದು ಸೈಡ್ ಫ್ರೈ ಆಗ್ತಾ ಉಂಟು. ಓಕೆ, ನಾನು ಫೈನಲ್ ಹೇಗೆ ಅಂತ ತೋರಿಸ್ತೇನೆ ಆಯ್ತಾ. ಗೈಸ್ ನೋಡಿ ಅಂತೆ ಗೈಸ್, ಕಟ್ಲೆಟ್ ರೆಡಿ ಆಗಿದೆ. ಹಾಗೆ ಸ್ವಲ್ಪ ಸಾಸ್ ಕೂಡ ಹಾಕೊಂಡಿದ್ದೇನೆ. ನೋಡುವ, ಇದು ಇವಾಗ ತಿಂದು ನೋಡುವ ಹೇಗೆ ಆಗುತ್ತೆ ಏನು ಅಂತೇಳಿ. ಓಕೆ, ಮತ್ತೆ ಸಲ್ಮಾನ್ ಅವ್ರು ಬಂದ್ಮೇಲೆ ಸಲ್ಮಾನ್ ಅವ್ರ ಹತ್ರ ಕೇಳುವ, ಅವರು ಕೂಡ ಟೇಸ್ಟ್ ಮಾಡಿ ನೋಡ್ತಾರೆ ಹೇಗೆ ಆಗಿದೆ ಅಂತೇಳಿ. ಓಕೆ, ಫಸ್ಟ್ ನಾವು ತಿಂದು ನೋಡುವ ಬನ್ನಿ ಗೈಸ್. ಗೈಸ್, ಬೆಚ್ಚ ಬೆಚ್ಚ ಉಂಟು, ಹಾಗೆ ಬೆಚ್ಚ ಬೆಚ್ಚ ತಿನ್ನುವ, ಹೇಗೆ ಆಗುತ್ತೆ ನೋಡುವ. ಹೀಗೆ ತಗೊಳ್ಬೇಕು, ಹೀಗೆ ಡಿಪ್ ಮಾಡಬೇಕು. ಬಿಸ್ಮಿಲ್ಲಾ.
ಸೂಪರ್. ಬಿಸಿ ಬಿಸಿ ಸಾಸ್ ಜೊತೆ ಅಂತೂ ತುಂಬಾನೇ ಟೇಸ್ಟಿ ಟೇಸ್ಟಿ ಆಗುತ್ತೆ ಗೈಸ್. ಓಕೆ, ನೀವು ಕೂಡ ಟ್ರೈ ಮಾಡಿ ತಿನ್ನಿ, ಮತ್ತೆ ಹೇಳಿ ಹೇಗೆ ಆಗಿದೆ ಏನು ಅಂತೇಳಿ. ಓಕೆ ಗೈಸ್, ಸಲ್ಮಾನ್ ಅವರಿಗೆ ಕೊಡುವ ಗೈಸ್. ಬಂದಿದ್ದು ಈಗ ಗೈಸ್. ಸಲ್ಮಾನ್ ಅವರು ಎಷ್ಟು ಲೇಟ್. ತಿನ್ನಿ ತಿನ್ನಿ, ಸ್ವಲ್ಪ ಬಿಸಿ ಉಂಟಾಯ್ತಾ. ಇದು ಮಟನ್ ಕಟ್ಲೆಟ್ ಮಾಡಿದ್ದು ಇವತ್ತು. ಹಾಗೆ ಈಗ ಸಲ್ಮಾನ್ ಅವಳು ನೋಡಿ ಅಂತ ಗೈಸ್, ಅಲ್ಲಿ ಅವಳದು ನೋಡಿ ಅವತಾರ.
ಆಯ್ತಾ?
ಹಾ ಸರಿ, ತಿನ್ನಿ. ಅಲ್ಲಿ ಅವಳು ಬೀಳ್ತಲೇನು ಅಲ್ಲಿ ನೋಡಿ ಗೈಸ್ ಅವಳು. ಒಂದ್ ನಿಮಿಷ, ಹೇಗೆ ಹೇಗಿದೆ? ಹ್ಮ್, ನಿಜ ಹೇಳು.
ಸ್ವರ್ಗ ಸ್ವರ್ಗ.
ಒಂದ್ ನಿಮಿಷ ಮಾರೆ, ಎಂತ ಎಂತ?
ಸ್ವರ್ಗ.
ಎಂತ ಸ್ವರ್ಗ? ನಿಜ ಹೇಳಿ. ಕಳ್ಳ ಬುದ್ಧಿ ಮಾಡ್ಬಾರ್ದು. ಸತ್ಯನ ಒಳ್ಳೆಗಿತ? ನಿಮ್ಗೆ ಇಷ್ಟ ಅಲ್ಲ?
ಹ್ಮ್.
ಬಾಯ್. ಸರಿ ತಿಂತಾರೆ ನೋಡಿ ಈಗ. ಬಾಯ್ ಹೇಳಿ ಅದಕ್ಕೆ ನಿಧಾನ ಸ್ಟೈಲ್ ಮಾಡಿ ತಿನ್ನುದು. ಇದು ನನ್ನ ಅಮ್ಮನ ಹೊಸ, ನನಗೆ ಗೊತ್ತಿಲ್ಲ, ಅಮ್ಮ ಮಾಡುದು ಇದು. ಅಪ್ಪ ಎಂತ ರವೆ ಮತ್ತೆ ಸ್ವಲ್ಪ ಮೈದಾ ಹಿಟ್ಟಂತೆ, ಮತ್ತೆ ಕಾಯಿ, ಮತ್ತೆ ಎಂತ ಸ್ವಲ್ಪ ಈರುಳ್ಳಿ, ಮತ್ತೆ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಮತ್ತೆ ಮತ್ತೆ ಎಂತ ಹಾಕ್ತೀರಿ? ಬೇಸೊಪ್ಪು, ಇದೆಲ್ಲ ಹಾಕಿ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡುದು. ಮಿಕ್ಸ್ ಮಾಡಿ ಆದ್ಮೇಲೆ ಮತ್ತೆ ತೋರಿಸ್ತೇನೆ ಆಯ್ತಾ ಎಂತೆಲ್ಲ ಹಾಕುದು ಅಂತ ಹೇಳಿ. ಗೈಸ್ ನೋಡಿ, ಇದೇ ಅಪ್ಪ ಗೈಸ್, ಇದು ರವೆದು ಮಾಡಿದ್ದು ನಾನು ಹೇಳಿದೆ ಅಲ್ಲ. ನೋಡಿ ಗೈಸ್, ಹೀಗೆ ಕಟ್ ಮಾಡಬೇಕು ನೋಡಿ, ಇಷ್ಟು ಒಳ್ಳೆ ಅಪ್ಪ. ಬಿಸ್ಮಿಲ್ಲ. ಒಳ್ಳೆ ಆಗ್ತಿದೆ ಗೈಸ್. ಈ ಚಿಕನ್ ಕರಿ, ಮಟನ್ ಕರಿಗೆಲ್ಲ ಒಳ್ಳೆ ಆಗುತ್ತೆ, ಒಳ್ಳೆ ಟೇಸ್ಟಿ ಆದ ಅಪ್ಪ ಇದು. ಹಾಗೆ ಕೂಡ ತಿನ್ಬೋದು, ಒಳ್ಳೆ ಅಪ್ಪ. ಓಕೆ, ನಾನು ಇದು ಮಾಡುದು ಪರ್ಫೆಕ್ಟ್ ರೆಸಿಪಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಓಕೆ, ಇವಾಗ ಅದು ಅರ್ಜೆಂಟ್ ಅರ್ಜೆಂಟಿಗೆ ಮಾಡಿದ್ದು ಅಮ್ಮ ಹಾಗೆ. ಓಕೆ, ಎಷ್ಟು ಟೇಸ್ಟಿಯಾಗಿ ಆಗುತ್ತೆ ನೋಡಿ, ಆನಿಯನ್ ಎಲ್ಲ ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ. ಗೈಸ್ ನೋಡಿ, ಇದು ಇವಾಗ ಉಂಟಲ್ಲ, ನಾನು ಇವಾಗ ಜಸ್ಟ್ ಇವಾಗ ತಂದಿರೋದು. ಇದುಂಟಲ್ಲ 100 ರೂಪಾಯಿಗೆ 5 kg ಈರುಳ್ಳಿ ಗೈಸ್. ಒಂದು ಟೆಂಪಲಲ್ಲಿ ಮಾರ್ಲಿಕ್ಕೆ ಬಂದಿತ್ತು, ಹಾಗೆ ಹೋಗಿ ಅಲ್ಲಿ ಹೋಗಿತ್ತು, ನಾನು ಅಲ್ಲಿ ಹೋಗಿ ತಂದಿದ್ದು. 100 ರೂಪಾಯಿಗೆ 5 kg ಸಿಗುದಂದ್ರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದಲ್ಲ. ಹಾಗೆ ಓಡಿ ಓಡಿ ಹೋಗಿ ಹೋಗಿ ಅಲ್ಲಿಂದ ತಂದಿದ್ದು ನಾನು. ಹಾಗೆ ಅದು ಟೆಂಪದವರು ಹೋದರು. ಈಗ ಇದು ನೋಡುವ ನೀರುಳ್ಳಿ ಹೇಗೆ ಉಂಟು ಏನಂತೇಳಿ ನೋಡ್ಬೇಕು ಫಸ್ಟಿಗೆ. ಒನ್ ಮಿನಿಟ್, ಅದು ಬಿಚ್ಚಿ ಕಟ್ಟು ಬಿಚ್ಚಿ ನೋಡುವ. ನೋಡಿ ಗೈಸ್, ಇದು ಒಳ್ಳೆ ಉಂಟು, ಅಂದರೆ ಜಾಸ್ತಿ ಒಳ್ಳೆದುಂಟು. ಅಂದರೆ ಇದು ಒಂದು ಸ್ವಲ್ಪ ದಿವಸ ಯೂಸ್ ಮಾಡ್ಬೋದು. ಬಟ್ ಇದರಲ್ಲಿ ಉಂಟಲ್ಲ ಒಂದು 1.5 kg ಅಷ್ಟುಂಟು. ಇದು ಈಗ 2 ದಿವಸದಲ್ಲಿ ನೀವು ಫಿನಿಶ್ ಮಾಡಬೇಕು. ಸ್ವಲ್ಪ ಥ್ರೋ ಮಾಡೋದು, ಸ್ವಲ್ಪ ಯೂಸ್ ಮಾಡಲಿಕ್ಕೆ ಉಂಟು ಅಷ್ಟೇ. ಬಟ್ ಇದು ಒಳ್ಳೆ ಉಂಟು ನೋಡಿ. ಇದರಲ್ಲಿ ಒಂದು ವೈಟ್, ಇದರಲ್ಲಿ ಒಂದು ಬಿಳಿ ನೀರುಳ್ಳಿ ಉಂಟು ನೋಡಿ ಗೈಸ್. ಈಗ ನೀರುಳ್ಳಿ ನೋಡಿ ಎಷ್ಟು, 5 kg ನೀರುಳ್ಳಿ ಅಂತೆ 100 ರೂಪಾಯಿಗೆ. ಓಕೆ ಅಲ್ಲ ಗೈಸ್, ನಮಗೆ ನೀರುಳ್ಳಿ ಜಾಸ್ತಿ ಯೂಸ್ ಆಗುತ್ತೆ. ಅಂದರೆ ನಾನು ಸ್ವಲ್ಪ ಜಾಸ್ತಿ ಎಲ್ಲದಕ್ಕೂ ಗಸಿ ಗಸಿ ಎಲ್ಲ ಜಾಸ್ತಿ ಮಾಡೋದಲ್ಲ ಕರಿ ಎಲ್ಲ. ಹಾಗೆ ಅಂದರೆ ನಮಗೆ ನಾಷ್ಟ ಎಲ್ಲ ಜಾಸ್ತಿ ನಮ್ಮ ಮನೆಯಲ್ಲಿ ತಿನ್ನೋದು. ಹಾಗಾಗಿ ನಾಷ್ಟಕ್ಕೆ ಗಸಿ ಗಸಿ ಎಲ್ಲ ಬೇಕಲ್ಲ, ಸೊ ಹಾಗಾಗಿ ನೀರುಳ್ಳಿ ಎಲ್ಲ ಜಾಸ್ತಿ ಯೂಸ್ ಮಾಡ್ತೇವೆ. ಸೊ ಹಾಗೆ ಗೈಸ್, ಓಕೆ.